ನಮಸ್ತೆ, welcome to my YouTube channel The World of Knowledge. ಇವತ್ತಿನ ವಿಡಿಯೋದಲ್ಲಿ ನಾವು ಎರಡನೇ ತರಗತಿ ಗಣಿತ ಭಾಗ ಒಂದರಲ್ಲಿ ಬರುವಂತಹ ಕಲಿಕಾ ಫಲಗಳನ್ನು ಚರ್ಚಿಸೋಣ. ಯಾವ ಪಾಠಕ್ಕೆ ಎಷ್ಟೆಲ್ಲ ಕಲಿಕಾ ಫಲಗಳಿದ್ದಾವೆ ಅಂತ ನೋಡೋಣ. ಸೊ ಒಟ್ಟಾರೆ ಐದು ಪಾಠಗಳಿವೆ. ಐದು ಪಾಠಗಳ ಕಲಿಕಾ ಫಲವನ್ನು ಚರ್ಚಿಸೋಣ. ಸೊ ಇದು ಮೌಲ್ಯಾಂಕನ ಸೂಚಿತ ಕಲಿಕಾ ಫಲಗಳು ಇಲ್ಲಿ ಕಾಣ್ಬೋದು. ಸೊ ಜೂನ್ ಮಂತಲ್ಲಿ ನಾವು ಸೇತು ಬಂಧವನ್ನು ಕೈಗೊಳ್ತೀವಿ. ನಂತರ ಬರುವಂತಹ ಮೊದಲನೇ ಪಾಠ ಆಕೃತಿಗಳೊಂದಿಗೆ ಪಯಣ ಅಂತ ಇದೆ. ಸೊ ಇಲ್ಲಿ ಬರುವಂತಹ ಕಲಿಕಾ ಫಲಗಳನ್ನು ನೋಡೋಣ. ಇದು ಜೂನ್ ಮತ್ತು ಜುಲೈ ತಿಂಗಳಲ್ಲಿ ಪೂರ್ಣಗೊಳಿಸಬೇಕಾಗತ್ತೆ. ಸೊ ಇದರ ನಂತರ ನಾವು ಇದನ್ನು ಬಳಸ್ಕೊಂಡು ರೂಪಣಾತ್ಮಕ ಮೌಲ್ಯಮಾಪನ ಒಂದನ್ನು ಸಿದ್ಧಪಡಿಸಬೇಕಾಗ್ತದೆ. ಸೊ ಎರಡನೇ ಪಾಠದ ಕಲಿಕಾ ಫಲಗಳು ಎಣಿಸೋಣ ಕುಣಿಯೋಣ. ಸೊ ಇಲ್ಲಿ ಮೂರು ಕಲಿಕಾ ಫಲಗಳಿದ್ದಾವೆ, ಮುಂದೆ ನೋಡೋಣ. ಸೊ ಇಲ್ಲಿ ಎರಡು ಕಲಿಕಾ ಫಲ, ಒಟ್ಟಾರೆ ಐದು ಕಲಿಕಾ ಫಲಗಳಿದ್ದಾವೆ ಎರಡನೇ ಪಾಠಕ್ಕೆ. ಇದು ಜೂನ್ ಜುಲೈ ತಿಂಗಳಲ್ಲಿ ನಾವು ಮುಗಿಸ್ಬೇಕಾಗ್ತದೆ. ಸೊ ಅದೇ ರೀತಿ ಆಗಸ್ಟ್ ತಿಂಗಳಲ್ಲಿ ಸಂಖ್ಯೆಗಳೊಂದಿಗೆ ನಡಿಗೆ ಅಂತಿದೆ. ಸೊ ಇಲ್ಲಿ ಬರುವಂತಹ ಕಲಿಕಾ ಫಲಗಳನ್ನು ನೀವು ಕಾಣ್ಬೋದು. ಸೊ ಜುಲೈ ಮತ್ತು ಆಗಸ್ಟಲ್ಲಿ ಬರುವಂತಹ ಕಲಿಕಾ ಫಲಗಳನ್ನು ಬಳಸ್ಕೊಂಡು ನಾವು ಎಫ್ ಎ ಟೂ ಅನ್ನು ಪೂರ್ಣಗೊಳಿಸಬೇಕಾಗುತ್ತೆ. ಸೊ ಇಲ್ಲಿ ಕಾಣ್ಬೋದು, ನಾಲ್ಕನೇ ಪಾಠ ಕೂಡಿಸುತ್ತಾ ನಲಿಯೋಣ ಅಂತಿದೆ. ಇಲ್ಲಿ ಬರುವಂತಹ ಕಲಿಕಾ ಫಲಗಳನ್ನು ನಾವು ಕಾಣ್ಬೋದು. ಸೊ ಇದು ನಾವು ಸೆಪ್ಟೆಂಬರ್ ತಿಂಗಳಲ್ಲೇ ಪೂರ್ಣಗೊಳಿಸಬೇಕು. ಸೊ ಈ ಎಲ್ಲ ಕಲಿಕಾ ಫಲಗಳು ಅಂದರೆ ಜೂನಿಂದ ಸೆಪ್ಟೆಂಬರ್ವರೆಗೂ ಏನು ಕಲಿಕಾ ಫಲಗಳಿದ್ದಾವೆ ಅವೆಲ್ಲವನ್ನು ಕೂಡಿಸ್ಕೊಂಡು ನಾವು ಸಂಕಲಾತ್ಮಕ ಮೌಲ್ಯಮಾಪನ ಒಂದು ಐವತ್ತು ಅಂಕಗಳಿಗೆ ಪೇಪರನ್ನು ಸೆಟ್ ಮಾಡಬೇಕಾಗುತ್ತೆ. ಸೊ ಈ ರೀತಿಯಾಗಿ ಪ ಫಸ್ಟ್ ಪಾಠವನ್ನು ಬಳಸ್ಕೊಂಡು ರೂಪಣಾತ್ಮಕ ಒಂದು ಪರೀಕ್ಷೆ, ಮೈಲ್ಗಲ್ಲು ಎರಡು ಮತ್ತು ಮೂರನ್ನು ಬಳಸ್ಕೊಂಡು ರೂಪಣಾತ್ಮಕ ಎರಡನ್ನು ಸಿದ್ಧಪಡಿಸಬೇಕಾಗುತ್ತೆ. ಸೊ ನೋಡಿದ್ರಲ್ಲ, ಪಾಠ ಮೂರು ಮತ್ತು ಎರಡನ್ನು ಬಳಸ್ಕೊಂಡು ರೂಪಣಾತ್ಮಕ ಎರಡು ಮುಗಿಸ್ಬೇಕು. ನಂತರ ಸೇತು ಬಂಧದಲ್ಲಿರುವಂಥ ಚಟುವಟಿಕೆಯನ್ನು ನಾವು ಬಳಸ್ಕೋಬೋದು. ಬಳಸ್ಕೊಂಡು ಇಲ್ಲಿ ಬರುವಂತಹ ನಾಲ್ಕು ಪಾಠಗಳ ಕಲಿಕಾ ಫಲವನ್ನು ಆಧರಿಸಿ ಸಂಕಲಾತ್ಮಕ ಒಂದನ್ನು ನಾವು ಪೇಪರ್ ರೆಡಿ ಮಾಡ್ಬೋದು. ಸೊ ಈ ರೀತಿಯಾಗಿ ನಾವು ಕಲಿಕಾ ಫಲಗಳನ್ನು ಯಾವ ತಿಂಗಳಲ್ಲಿ ಯಾವ ಕಲಿಕಾ ಫಲವನ್ನು ಕಂಪ್ಲೀಟ್ ಮಾಡಬೇಕು ಮತ್ತು ಯಾವ ಮೌಲ್ಯಮಾಪನಕ್ಕೆ ಯಾವ ಪಾಠವನ್ನು ಆಧರಿಸಿ ಪ್ರಶ್ನೆ ಪತ್ರಿಕೆ ತೆಗಿಬೇಕಂತ ನೋಡಿದ್ರಲ್ಲ. ನನ್ನ ವಿಡಿಯೋಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನನ್ನು ಒತ್ತಿ, ಮೊದಲನೇ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ನೋಡಿದ್ದಕ್ಕೆ ಧನ್ಯವಾದ.